ಕೇವಲ ಆಲೂಗಡ್ಡೆ ಮತ್ತು ರವಾನ ಬಳಸಿ ಒಂದು ತುಂಬ ಅಂದರೆ ತುಂಬಾ ಸುಲಭವಾಗಿ ಮತ್ತು ತುಂಬಾ ರುಚಿಯಾಗಿರುವಂತಹ ಒಂದು ಹೊಸ ಬ್ರೇಕ್ಫಾಸ್ಟ್ ಅಥವಾ tiffin box recipe ಮಾಡಿ ತೋರಿಸ್ತಿದ್ದೀನಿ. ಅದಕ್ಕಾಗಿ ಒಂದು ಕಪ್ ಆಗುವಷ್ಟು ನಾನಿಲ್ಲಿ ಚಿರೋಟೆ ರವೆ ಹಾಕ್ಕೊತಿದ್ದೀನಿ ಮತ್ತು ಒಂದು ಕಪ್ ಆಗುವಷ್ಟು ನೀರು, ಅರ್ಧ ಕಪ್ ಆಗುವಷ್ಟು ಮೊಸರು ಹಾಕ್ಕೊತಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಮಚ ಆಗುವಷ್ಟು ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊತಿದ್ದೀನಿ. ಮತ್ತು ಒಂದು ಕ್ಯಾಪ್ಸಿಕಮ್ ಹಾಕ್ಕೊತಿದ್ದೀನಿ ಸಣ್ಣದಾಗಿ ಕಟ್ ಮಾಡ್ಕೊಂಡು. ಖಂಡಿತ ಈ ರೆಸಿಪಿ ನೀವು ಯಾವತ್ತೂ ಮಾಡೂ ಇರಲ್ಲ, ತಿಂದೂ ಇರಲ್ಲ. ಮಕ್ಕಳ ಫೇವ್ರೆಟ್ ರೆಸಿಪಿ ಅಂತಲೇ ಹೇಳ್ಬೋದು ಇದು. ಪಿಜ್ಜಾ, ಬರ್ಗರ್ ಎಲ್ಲದರ ರುಚಿ ಮರೆಸುತ್ತೆ, ಅಷ್ಟು ರುಚಿಯಾಗಿ ಬರುತ್ತೆ ಇದು. ನೋಡಿ, ಎಲ್ಲ ಸಾಮಗ್ರಿ ಸೇರಿಸಿ ನಾನು ಮಿಕ್ಸ್ ಮಾಡ್ಕೊಂಡಿನಿ. ಮಿಕ್ ಸ್ವಲ್ಪ ಗಟ್ಟಿ ಅನ್ನಿಸ್ತಿದೆ, ಹೀಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೊಂಡು ತೊಗೊತಿದ್ದೀನಿ. ಮತ್ತು ನೀವು ಒಂದು ಸಲ ನೀವು ಮಕ್ಕಳಿಗೆ ಮಾಡಿಕೊಟ್ಟು ನೋಡಿ, ನಿಮಗೆ ದಿನ ಬೇಡ್ತಾರೆ, ಅಷ್ಟು ರುಚಿ ಇರುತ್ತೆ ಇದು. ನೋಡಿ, ಎಲ್ಲ ಸೇರಿಸಿ ಈ ರೀತಿ ನಾನು ಮಿಕ್ಸ್ ಮಾಡ್ಕೊಂಡಿನಿ. ಇದಕ್ಕೆ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡ್ತಿದ್ದೀನಿ. ಇವಾಗ ಒಂದು ಸ್ಟಫಿಂಗ್ಸ್ ತಯಾರು ಮಾಡಬೇಕು. ಹೀಗಾಗಿ ನಾನಿಲ್ಲಿ ಕಡಾಯಿನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಗರಂ ಆದಮೇಲೆ ಒಂದು ಮೂರು ಈರುಳ್ಳಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊತಿದ್ದೀನಿ. ಇವಾಗ ಈರುಳ್ಳಿ ನಾನು ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ತೊಗೊತಿದ್ದೀನಿ. ಓಕೆ ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನು ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ತೊಗೊತಿದ್ದೀನಿ ಈರುಳ್ಳಿ. ನೋಡಿ, ಇವಾಗ ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ನಾನು ಹುರ್ಕೊಂಡಾದ್ಮೇಲೆ ಇಲ್ಲಿ ಒಂದು ನಾಲ್ಕು ಆಲೂಗಡ್ಡೆ ಬೇಯಿಸಿಟ್ಕೊಂಡಿನಿ. ಇವಾಗ ಇದನ್ನು ನಾನು ಮ್ಯಾಶ್ ಮಾಡ್ಕೊತಿದ್ದೀನಿ. ಆಲೂಗಡ್ಡೆ ಬೇಯಿಸುವಾಗ ಸ್ವಲ್ಪ ಸಾಫ್ಟಾಗಿ ಬೇಯಿಸ್ಕೊಳ್ಳಿ, ಜಾಸ್ತಿ ಹಾರ್ಡಾಗಿ ಬೇಯಿಸ್ಕೋಬಾರ್ದು. ಇವಾಗ ಎಲ್ಲ ಸೇರಿಸಿ ನಾನು ಗಂಟು ಇಲ್ಲಾರ್ದಂಗೆ ಇದನ್ನು ಮ್ಯಾಶ್ ಮಾಡ್ಕೊಂಡು ತೊಗೊತಿದ್ದೀನಿ. ನೋಡಿ, ಇವಾಗ ಗಂಟು ಇರಬಾರ್ದು, ಆ ರೀತಿ ಮ್ಯಾಶ್ ಮಾಡ್ಕೊಳ್ಳಿ. ಮೊದಲೇ ನೀವು ಮ್ಯಾಶ್ ಮಾಡ್ಕೊಂಡೆ ಹಾಕೋಬೋದು ಇದರಲ್ಲಿ. ಇವಾಗ ಖಾರಕ್ಕೆ ಎಷ್ಟು ಬೇಕಷ್ಟು ರೆಡ್ ಖಾರದ ಪುಡಿ ಮತ್ತು ಒಂದು ಚ ಟೇಬಲ್ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕ್ತಿದ್ದೀನಿ. ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕ್ಕೊತಿದ್ದೀನಿ. ಅರಿಶಿನ ಹಾಕಬಾರ್ದು ಇಲ್ಲಿ, ಜಸ್ಟ್ ಇಷ್ಟೇ ಇಷ್ಟು ಮಸಾಲ ಹಾಕಿದ್ರೆ ಸಾಕಾಗುತ್ತೆ. ಇವಾಗ ಮತ್ತೆ ಎಲ್ಲ ಸೇರಿಸಿ ಇದನ್ನು ಮೀಡಿಯಮ್ ಗ್ಯಾಸ್ನಲ್ಲಿ ಮಿಕ್ಸ್ ಮಾಡ್ಕೊಂಡು ತೊಗೊತಿದ್ದೀನಿ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ನಾನಿಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಓಕೆ, ಇವಾಗ ನಮ್ಮ ಸ್ಟಫಿಂಗ್ ತಯಾರಾಗಿದೆ. ಒಂದು ಸ್ವಲ್ಪ ಈ ಸ್ಟಫಿಂಗ್ನ ತಣ್ಣಗೆ ಮಾಡಬೇಕು, ಹೀಗಾಗಿ ನಾನು ಸೈಡಿಗೆ ಎತ್ತಿಟ್ಕೊಂಡಿನಿ. ಇವಾಗ ಇಲ್ಲಿ ರವೆ ಕೂಡ ಸುಮಾರು ಒಂದು ಹತ್ತು ನಿಮಿಷ ಆಗಿದೆ. ಇವಾಗ ಹತ್ತು ನಿಮಿಷ ಆದಮೇಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನೋಡ್ತಿದ್ದೀನಿ. ಇದು ಏನು ಜಾಸ್ತಿ ಗಟ್ಟಿ ಅನಿಸ್ತಿಲ್ಲ ನನಗೆ. ಗಟ್ಟಿಯಾಗಿದ್ದರೆ ನೀವು ಇಲ್ಲಿ ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಕೇಕ್ ಟೀನ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನಾನಿಲ್ಲಿ ಎಣ್ಣೆ ಹಚ್ಕೊಂಡು ತೊಗೊತಿದ್ದೀನಿ. ನೋಡಿ, ಇವಾಗ ಕೊನೆಯಲ್ಲಿ ಇದಕ್ಕೆ ಒಂದು ಸ್ವಲ್ಪನೇ ಅಡುಗೆ ಸೋಡಾ ಹಾಕ್ಕೊತಿದ್ದೀನಿ. ಇದರ ಬದಲಾಗಿ ನೀವು ಇಲ್ಲಿ ಇನೋ ಕೂಡ ಹಾಕೋಬೋದು, ಅಂದರೆ ಇನೋ ಪೌಡರ್ ಕೂಡ ಹಾಕೋಬೋದು. ಸ್ವಲ್ಪ ಅಡುಗೆ ಸೋಡಾ ಕೊನೆಯಲ್ಲೇ ಹಾಕ್ಕೊಳ್ಳಿ, ಫಟಾಫಟ್ ಅಂತೇಳಿ ಮಿಕ್ಸ್ ಮಾಡಿ ಇಲ್ಲಿ. ಇವಾಗ ಕೇಕ್ ಟಿನ್ನಲ್ಲಿ ಹಾಕ್ಕೊತಿದ್ದೀನಿ. ನಾನು ಸೈಡಿಗೆ ನೀರ ಕುದಿಲಿಕ್ಕಿಟ್ಟಿದ್ದ, ಕುದಿ ಬಂದಾದಮೇಲೆ ಇದರಲ್ಲಿ ಸ್ವಲ್ಪ ಸೋಡಾ ಹಾಕಿದ್ದೀನಿ.
ನೋಡಿ, ಇವಾಗ ಹಾಕೊಂಡಾಗಿದೆ. ಇಲ್ಲಿ ಇಲ್ಲಿ ನೀರು ಕೂಡ ಕುದಿ ಬಂದಿದೆ. ಒಂದು ದೊಡ್ಡ ಪಾತ್ರೆ ಇಟ್ಕೊಂಡು ಅದರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಕೊಂಡು ನಾನು ಈ ರೀತಿ ಒಂದು ಸ್ವಲ್ಪ ಒಂದು ಎರಡು ಗ್ಲಾಸ್ ಆಗುವಷ್ಟು, ಒಂದು ಎರಡರಿಂದ ದೀಡ್ ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೆ ಕೆಳಗಡೆ. ಇವಾಗ ಇದನ್ನು ಹಬೆಯಲ್ಲಿ ಸುಮಾರು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಆಗೋ ತನಕ ನಾನು ಬೇಯಿಸ್ಕೊಂಡು ತೊಗೊತಿದ್ದೀನಿ. ನೋಡಿ, ಸುಮಾರು ಇಲ್ಲಿ ಒಂದು ಹನ್ನೆರಡರಿಂದ ಹದಿಮೂರು ನಿಮಿಷ ಆಗಿದೆ. ಒಂದು ಸ್ವಲ್ಪ ಚೆಕ್ ಮಾಡಿ ನೋಡ್ತಿದ್ದೀನಿ ನಾನು, ಬೆಂದಿದೆ ಇದು ಪರ್ಫೆಕ್ಟಾಗಿ. ಹೀಗಾಗಿ ನಾನು ಇಲ್ಲಿ ತೊಕ್ಕೊತಿದ್ದೀನಿ. ಬೆಂದಿಲ್ಲ ಅಂದರೆ ಚಾಕು ಸಾಪ್ ಬರ್ತಿಲ್ಲ ಅನ್ನೋದಾದರೆ ಇನ್ನೂ ಒಂದು ಎರಡು ಮೂರು ನಿಮಿಷ ನೀವು ಇಡ್ಬೋದು ಹಾಗೇನೆ. ನೋಡಿ, ಇವಾಗ ಕೆಳಗಡೆ ಎತ್ ಎತ್ತಿಟ್ಕೊಂಡು ನಾನಿಲ್ಲಿ ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಬಿಸಿ ಇರುವಾಗ ತಕ್ಕೋಬಾರ್ದು. ಓಕೆ, ಒಂದು ಐದು ನಿಮಿಷ ಆಗೋ ತನಕ ನನಗೆ ಬಿಟ್ಟಿದ್ದೆ, ತಣ್ಣಗಾಗಿದೆ. ಇವಾಗ ಇದನ್ನು ಕೇಕ್ ಟೀಲ್ನಿಂದ ಹೊರಗಡೆ ತಕ್ಕೊತಿದ್ದೀನಿ. ವಾವ್, ನೋಡಿ ಎಷ್ಟು ಸೂಪರಾಗಿ ಬಂದಿದೆಲ್ಲ, ಒಂಚೂರು ಕೂಡ ಅದು ಹತ್ಕೊಂಡಿಲ್ಲ ಕೇಕ್ ಟೀನಿಗೆ, ಅಂದರೆ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ನಾವು ಕೇಕ್ ಯಾವ ರೀತಿ ಕಟ್ ಮಾಡ್ಕೋತೀವಿ ನೋಡಿ, ಆ ರೀತಿ ನಾನು ಇದನ್ನು ಕಟ್ ಮಾಡ್ಕೊಂಡು ತೊಗೊತಿದ್ದೀನಿ. ದಾರದಿಂದ ಒಂದು ಎರಡು ಭಾಗ ಮಾಡ್ಕೊಂಡು ತೊಗೊತಿದ್ದೀನಿ. ಓಕೆ, ನೋಡಿ ಒಂದು ಎರಡು ಭಾಗ ಮಾಡ್ಕೊಂಡು ನಾನಿವಾಗ ತೊಗೊಂಡಿದ್ದೀನಿ. ಏನು ಕಷ್ಟನೇ ಇಲ್ಲ, ದಾರ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ, ಅದು ಎರಡು ಭಾಗ ಪರ್ಫೆಕ್ಟಾಗಿ ಕಟ್ ಮಾಡ್ಕೋಕೆ ಬರುತ್ತೆ ಅದು. ಇಲ್ಲ ಅಥವಾ ನೀವು ಚಾಕುಲಿಂದ ಕೂಡ ನೀವು ಕಟ್ ಮಾಡ್ಕೋಬೋದು. ಒಂದು ಎರಡು ಮೂರು ಚಮಚ ಆಗುವಷ್ಟು ನಾನಿಲ್ಲಿ ಟೊಮೆಟೊ ಕೆಚಪ್ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊತಿದ್ದೀನಿ. ಸೇಮ್ ನೀವು ಪಿಜ್ಜಾ ತಿಂತೀರಲ್ಲ ಅದೇ ರೀತಿ ಟೇಸ್ಟ್ ಬರುತ್ತೆ ಇದು. ಇವಾಗ ಈ ಆಲೂಗಡ್ಡೆ ನಾವು ಮಸಾಲ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ನೀವು ಇಲ್ಲಿ ಈ ಮಸಾಲೆನ ಹಾಕೋಬೋದು. ಓಕೆ, ನೋಡಿ ಸುಮಾರು ಒಂದು ಮೂರು ನಾಲ್ಕು ಚಮಚ ಆಗೋಷ್ಟು ನಾನಿಲ್ಲಿ ಆಲೂ ಮಸಾಲ ಹಾಕಿದ್ದೀನಿ. ಇವಾಗ ಇದು ಮೇಲೆ ಇನ್ನೊಂದು ಇಟ್ಕೊಂಡಿದ್ದಲ್ಲ ಕೇಕ್ ಟಿನ್ನ ಕೇಕಿದು, ಇವಾಗ ಇದು ಕೂಡ ನಾನಿಲ್ಲಿ ಟೊಮೆಟೊ ಕೆಚಪ್ ಹಚ್ಕೊಂಡು ತೊಗೊತಿದ್ದೀನಿ. ಓಕೆ, ನೋಡಿ ಇದು ಕೂಡ ನಾನು ಟೊಮೆಟೊ ಕೆಚಪ್ ಹಚ್ಕೊಂಡು ಇದ್ರ ಮೇಲೆ ಹಾಕ್ಕೊತಿದ್ದೀನಿ ಇದು. ಓಕೆ, ನೋಡಿ ಎಲ್ಲ ಸೇರಿಸಿ ಈ ರೀತಿ ನಾನು ಪ್ಯಾಕ್ ಮಾಡ್ಕೊಂಡಿನಿ. ಇವಾಗ ನೀವು ಇದನ್ನು ಮಕ್ಕಳಿಗೆ ಹಾಗೆ ಕೂಡ ತಿನ್ನೋದಕ್ಕೆ ಕೊಡ್ಬೋದು. ಸೊ ಮುಂದಿನ ಸ್ಟೆಪ್ಪ ನಿಮ್ಗೆ ಇಷ್ಟ ಇತ್ತಂದ್ರೆ ಫಾಲೋ ಮಾಡಿ, ಇಲ್ಲ ಅಂದರೆ ನೀವು ಹಾಗೆ ಕೂಡ ಇದನ್ನು ತಿನ್ಬೋದು. ತುಂಬ ಅಂದರೆ ತುಂಬಾ ರುಚಿ ಬರುತ್ತೆ ಇದು. ನೋಡಿ ಹಾಗೆ ಕೂಡ ನೀವು ಟಿಫಿನ್ ಬಾಕ್ಸ್ಗೆ ಹಾಕ್ಬೋದು, ಅಥವಾ ನಿಮಗೆ ಸ್ವಲ್ಪನೇ ಗರಿ ಗರಿ ಆಗಬೇಕು, ಕ್ರಿಸ್ಪಿ ಬೇಕು ಅಂತ ಅಂದರೆ ಈ ಮುಂದಿನ ಸ್ಟೆಪ್ನ ನೀವು ಫಾಲೋ ಮಾಡಿ. ಒಂದು ಹಂಚಿನ ಮೇಲೆ ಒಂದು ಸ್ವಲ್ಪ ನಾನಿಲ್ಲಿ ಎಣ್ಣೆ ಹಾಕ್ಕೊತಿದ್ದೀನಿ, ಚಪಾತಿ ಹಂಚದ ಇದು. ಓಕೆ, ಇವಾಗ ಈ ರೀತಿ ನಾನು ಇಟ್ಕೊಂಡು ಎರಡೂ ಕಡೆ ಕೆಂಪು ಆಗೋ ತನಕ ಅಥವಾ ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಇದಕ್ಕೆ ಈ ರೀತಿ ಬೇಯಿಸ್ಕೊಂಡು ತೊಗೊತಿದ್ದೀನಿ. ಇಲ್ಲೇನು ಜಾಸ್ತಿ ಟೈಮ್ ಹಿಡಿಯೋದಿಲ್ಲ, ಒಂದು ಐದು ನಿಮಿಷದಲ್ಲಿ ಎರಡೂ ಕಡೆ ಕೆಂಪಾಗುತ್ತೆ ಇದು. ನೋಡಿ ಸ್ವಲ್ಪ ಮತ್ತೆ ಎಣ್ಣೆ ಹಾಕ್ಕೊತಿದ್ದೀನಿ. ಒಂದು ಎರಡು ನಿಮಿಷ ಆಗೋ ತನಕ ನಾನು ಸ್ಲೋ ಗ್ಯಾಸ್ನಲ್ಲಿ ಇಟ್ಟಿದ್ದಂಗೆ ಮತ್ತೆ ಇವಾಗ ಉಲ್ಟಾ ಹಾಕ್ಕೊಂಡು ಮತ್ತೆ ಒಂದು ಎರಡು ನಿಮಿಷ ಹಾಗೆಯೇ ಬಿಡ್ತಿದ್ದೀನಿ.
ವಾವ್, ನೋಡಿ ಎಷ್ಟು ಸರಿಯಾಗಿ ಕಲರ್ ಬಂದಿದೆ ಅಲ್ವಾ. ರವೆ ಇರುತ್ತೆ ಅಲ್ವಾ, ಹೀಗಾಗಿ ತುಂಬ ಗರಿಗರಿಯಾಗಿ ಬರುತ್ತೆ ಇದು ಮೇಲಿನ ಲೇಯರ. ವಾವ್, ನೋಡಿ ಎಷ್ಟು ಸರಿಯಾಗಿ ಬಂದಿದೆ ಅಂದರೆ ಎಷ್ಟು ತಿಂದರೂ ಭೀ ಸಾಕೆ ಆಗೋಲ್ಲ, ಅಷ್ಟು ಸರಿಯಾಗಿ ಬರುತ್ತೆ ಇದು. ನೋಡಿ, ನಮ್ಮ ಬ್ರೇಕ್ಫಾಸ್ಟ್ ರೆಸಿಪಿ ತಯಾರಾಗಿದೆ. ಸಣ್ಣ ಪುಟ್ಟ ಹಸಿವಾಗಿರ್ಬೋದು ಅಥವಾ ಮಕ್ಕಳ ಟಿಫಿನ್ ಬಾಕ್ಸ್ ಆಗಿರ್ಬೋದು ಅಥವಾ ನೀವು ಮುಂಜಾನೆ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಎಲ್ಲದಕ್ಕೂ ಸೂಪರ್ ಆಗಿರುವಂತಹ ಹೆಲ್ದಿ ಆಗಿರುವಂತಹ breakfast recipe ತಯಾರಾಗಿದೆ. ಹೆಲ್ದಿ ಜೊತೆಗೆ ತಿನ್ನೋಕ್ಕೆ ಸಿಕ್ಕಾಪಟ್ಟೆ ರುಚಿಯಾಗಿದೆ. ಮತ್ತು ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. Okay, thank.